Sanjana madam ಹೇಗೆ ಮೂವಿ ಸೆಲೆಕ್ಟ್ ಆಗಿದ್ದು? ಸೊ ಒಂದು ಬಿಗ್ ಮೂವಿ ಸಲಗ ಎಲ್ಲ ಆದ್ಮೇಲೆ ಈಗ ಹೇಗೆ ಇದಕ್ಕೆ ಸೆಲೆಕ್ಟ್ ಆಗಿದ್ದು?
ಹೇಗ್ ಸೆಲೆಕ್ಟ್ ಆಗಿದ್ದು ಗೊತ್ತಿಲ್ಲ, ಅಂದ್ರೆ ಅವರಲ್ಲಿ ಏನೇನ್ ಮಾತುಕತೆ ಆಗತ್ತೆ ಅದು ನಮ್ಮೂರ್ಗ್ ಬರೋದೇ ಇಲ್ಲ ಅಲ್ಲ. ಬಟ್ ಡೈರೆಕ್ಟಾಗಿ ಕಾಲ್ ಬಂತು ಅಷ್ಟೇ.
ಆಮೇಲೆ ಒಂದು ಕ್ಯೂರಿಯಾಸಿಟಿಗೂ ಕೂಡ ಕೇಳಲ್ವಾ, ಸೊ ಹೇಗೆ ಏನು ಅಂತ ಹೇಳಿ?
ಹಂಗೇನ್ ನಾನೇನ್ ಕೇಳಲಿಲ್ಲ.
ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅದಕ್ಕೆ.
ಅದೊಂದು ಹೌದು. ಇವನ್ ದಿನಕರ್ ಸರ್ ಹೇಳಿದ್ದಾರೆ ಸ್ಟೇಜ್ಗಳಲ್ಲಿ. ಸೊ ನಾನು ಲಾಸ್ಟ್ ನಿಮ್ಮ ಪ್ರೆಸ್ ಮೀಟಲ್ಲಿ ನಾನು ಮಾಡಿರೋ 5 ಮೂವಿಯಲ್ಲಿ so one of the best actress ಅಂತ ಹೇಳ್ಬೋದು ಅಂತ. ಸೊ ಸ್ಟಾರ್ ಡೈರೆಕ್ಟ್ರಿಂದ ಆ ಥರ ಒಂದು ಅಪ್ರಿಸಿಯೇಷನ್ ತಗೊಳ್ಳೋದು ಎಷ್ಟು ಖುಷಿ ಅನ್ನಿಸ್ತಾ ಇದೆ ನಮಗೆ ಅಲ್ಲ?
ಸ್ಟಾರ್ ಹೀರೋಯಿನ್ ಅಲ್ಲ ಅದು.
ಅದು ಹೌದು, ಅಫ್ಕೋರ್ಸ್
ಆಗಲ್ಲ, ರಾಯಲ್ ಇಂದ ಆ ಥರ ಆದ್ರೆ ತುಂಬಾ ಖುಷಿ ಇದೆ. ಬಟ್ ದಿನಕರ್ ಸರ್ ಇಂದ ಆ ಕಾಂಪ್ಲಿಮೆಂಟ್ ಸಿಕ್ಕಿದ್ದು ತುಂಬಾ ತುಂಬಾ ದೊಡ್ಡ ವಿಷಯ. Any director at the end of the day ನಾವು ಮಾಡಿದ ಪರ್ಫಾರ್ಮೆನ್ಸ್ನ ಇಷ್ಟಪಡ್ತಾರೆ ಅಂದ್ರೆ that day ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ನನಗೆ. ಸೊ ಅವರು ಪ್ರೆಸ್ ಮೀಟಲ್ಲಿ ಹೋಲ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದು ನಂಗೆ ತುಂಬಾ ಖುಷಿ ಇದೆ. ನೀವೆಲ್ಲರೂ ಆ ಪರ್ಫಾರ್ಮೆನ್ಸ್ ನೋಡೋಕಾದ್ರೂ ಬರಬೇಕು.
ಖಂಡಿತ. ಅದೇ ನ್ಯೂ ಕಮರ್ ಆಗಿ ಇಂಡಸ್ಟ್ರಿಗೆ ಬರ್ತಾ ಇದ್ರೆ ಸೊ ಸ್ಟಾರ್ ಡೈರೆಕ್ಟರ್ ಸಿಗೋದು ಒಂದು ಲಕ್ ಅಂತಾನೆ ಹೇಳ್ಬೋದು. ಇವನ್ ನಿಮ್ಮ ಫಸ್ಟ್ ಮೂವಿನೂ AP Arjun sir star director. So ಈಗ ಸೆಕೆಂಡ್ ಮೂವಿನೂ ದಿನಕರ್ ಸರ್, ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು? ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
God is been so kind ಅಂತ ಹೇಳ್ತೀನಿ. ಯಾಕಂದರೆ ನನ್ನ ಫಸ್ಟ್ ಮೂವಿ ಆಗಿರ್ಬೋದು, ಇವಾಗ ಆಗಿರ್ಬೋದು, ಆ್ಯಂಡ್ ನೆಕ್ಸ್ಟ್ ಮೂವಿ ಅದು ಸೂರಿ ಸರ್ ಜೊತೆ, ದುನಿಯಾ ಸೂರಿ ಸರ್ ಜೊತೆ ಬರ್ತಾ ಇದೆ. So yeah, God is been very kind. And Dinakar sir ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ತುಂಬ ಕಲ್ತಿದ್ದೀನಿ ಅವರಿಂದ, been like a student. So every movie, every day I feel like I'm a fresher. But ಚೆನ್ನಾಗಿ ಆಗಿದೆ ತುಂಬ ಸಿನಿಮಾ. ಆ್ಯಂಡ್ ಫಸ್ಟ್ ಮೂವಿನೂ ಮತ್ತು ಈ ಮೂವಿನೂ ಕಂಪ್ಲೀಟ್ಲಿ ಡಿಫ್ರೆನ್ಸ್ ಇದೆ. ಅದರಲ್ಲಿ completely teenage lover kind of a role, ಇದು ಕಂಪ್ಲೀಟ್ಲಿ ಎನರ್ಜೆಟಿಕ್. ಆ್ಯಂಡ್ ಈ ರೆಡ್ ಬುಲ್ ಕುಡ್ದಾಗ ಹೆಂಗೆ ಎಷ್ಟು ಎನರ್ಜಿ ಬರುತ್ತೆ ಆ ಥರ ಇರುತ್ತೆ ಕ್ಯಾರೆಕ್ಟರ್.
ಹಾರಿ ಎಲ್ಲ ಹೋಗ್ತಾ ಇರ್ತಾರಲ್ಲ,
ಆ ಥರ ಈ ಕ್ಯಾರೆಕ್ಟರ್ ಅಷ್ಟೇ, ಎವ್ರಿ 5 ಮಿನಿಟ್ಸ್ ಸುಮ್ಮನೆ ಇರಲ್ಲ, ಫುಲ್ ಕಿಕ್ ಕೊಡ್ತಾ ಇರ್ತಾನೆ, ಮಜಾ ಇರುತ್ತೆ ಕ್ಯಾರೆಕ್ಟರ್. ಸೊ ಈಗ ಹೇಳಿದ್ನಲ್ಲ,
ಏನ್ ಕ್ಯಾರೆಕ್ಟರ್ ಏನು ಅಲ್ಲ, ಒಂದು ಓಕೆ ಕ್ಯಾರೆಕ್ಟರ್ ವರ್ಕ್ ಅಂತ ಇರುತ್ತಲ್ಲ, ಅವರು ಏನೋ ಒಂದು ವರ್ಕ್ ಅಂತ ಏನಿದೆ ಕ್ಯಾರೆಕ್ಟರ್, ಯಾವ ಕ್ಯಾರೆಕ್ಟರ್ ಅಂತ ಹೇಳ್ತೀರಾ?
ಏನ್ ಕ್ಯಾರೆಕ್ಟರ್ ಗೊತ್ತಾಗಿಲ್ಲ.
ಅಂದ್ರೆ ಕ್ಯಾರೆಕ್ಟರ್ ಹೇಗಿದೆ ಅಂತ ಹೇಳಿದ್ರಿ. ಸೊ ಈಗ ಒಂದೊಂದು ಪ್ರೊಫೆಷನ್ ಇರುತ್ತಲ್ಲ, ಏನ್ ಪ್ರೊಫೆಷನ್ ಕ್ಯಾರೆಕ್ಟರ್ ಅಂತ?
ಪೊಲೀಸ
ಅದು ಇನ್ನೇನು ಟ್ರೈಲರ್ ಬಿಡ್ತೀವಿ, ಟ್ರೈಲರ್ ಬಿಟ್ಟಾಗ ಒಂದು ಐಡಿಯಾ ಬರುತ್ತೆ.
ಓಕೆ, ನಾನೊಂದು ಗೆಸ್ ಮಾಡ್ಲಾ? ಪೊಲೀಸ?
ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಹೇಗೆ ಪೊಲೀಸ್?
ಯಾಕೆ ಹೇಳಿ ಗೆಸ್ ಮಾಡಿದ್ದು?
ಹೈಟ್ ಇದಾರೆ ಅಂತ.
ಏನೋ ನಿಮ್ ಪೋಸ್ಟರ್ ಅಲ್ಲಿ ಇದೆ ಅಲ್ಲ, ನಿಮ್ ಪೊಲೀಸ್ ಅಂತ ಹಾಕಿ ಸ್ಟಾರ್ಸ್ ಎಲ್ಲ ಹಾಕಿದ್ದೀರಲ್ಲ.
ಈಗ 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 ಪೊಲೀಸ್ ಯೂನಿಫಾರ್ಮ್ ನೋಡಿದೀರಾ ನೀವು?
ಹಾ, ನೋಡಿದೀನಿ.
ನೋಡಿದ ರಿಯಲ್ ಆಗಿ?
ಹಾ,
ಆ ಪೊಲೀಸ್ ಯೂನಿಫಾರ್ಮ್ ಮೇಲೆ ಪೊಲೀಸ್ ಅಂತ ಇರುತ್ತಾ?
ಇಲ್ಲ,
ಸೊ 100% ಅಲ್ಲ ಅಂತ ನಮ್ದು. ಅಂದ್ರೆ ಅದು ಮೂವಿಯಲ್ಲಿ ಏನೋ ಒಂದು ಕಾನ್ಸೆಪ್ಟ್ ಇದೆ, ಅದ್ರ ಬೇಸ್ಡ್ ಅದು. ನೀವು 100 ರುಪೀಸ್ ಖರ್ಚು ಮಾಡಿ 24th ನೋಡಿದ್ರೆ ಏನು ಅಂತ ಗೊತ್ತಾಗುತ್ತೆ, ಏನಕ್ಕೆ ಪೊಲೀಸ್ ಅಂತ ಹೇಳ್ಸಿದೆ ಅಂತ ಗೊತ್ತಾಗತ್ತೆ.
ಎಷ್ಟು ಸಸ್ಪೆನ್ಸ್ ಇಟ್ಟಿದ್ದೀರಲ್ಲ, ಇಷ್ಟು ಕೂಡ ಏನು ಬಿಟ್ಕೊಡ್ತಾ ಇಲ್ಲ ಇಲ್ಲಿ ಕೂಡ. ಇರ್ಲಿ, ಇಲ್ಲಿ ಮೂವಿಗೆ ಬಂದು ಮೂವಿಯಲ್ಲೇ ನೋಡ್ತೀವಿ ಹೇಗಿದೆ ಅಂತ ಹೇಳಿ. ಆ ಸಂಜನಾ ಮೇಡಮ್ ಅವರು ಮತ್ತೆ ಈಗ ಕನ್ನಡದಲ್ಲಿ ಕಮ್ಬ್ಯಾಕ್ ಮಾಡಿರೋದು ನಮಗಂತೂ ತುಂಬಾ ಖುಷಿ ಇದೆ. ಯಾಕೆ ಅಂದ್ರೆ ಟಾಲಿವುಡ್ಗೆ ಹೋಗಿದ್ರಿ ಅಲ್ಲ, ಸೊ ಎಲ್ಲಿ ಮತ್ತೆ ಅಲ್ಲೇ ಸೆಟಲ್ಡ್ ಆಗ್ಬಿಡ್ತೀರಿ ಅಂತ ಭಯ ಆಗೋಗಿತ್ತು.
ನಾನು ಹೋಗೇ ಇಲ್ಲ ಕನ್ನಡ ಯಾವಾಗ? ಇಲ್ಲ, ನಾನು ಅಲ್ಲಿ ಶೂಟ್ ಮಾಡುವಾಗ್ಲೂ ಇಲ್ಲೂ ಶೂಟ್ ಮಾಡ್ತಾ ಇದ್ದೆ, ಕನ್ನಡ ಸಿನಿಮಾಗಳು ಶೂಟ್ ಮಾಡ್ತಾ ಇದ್ದೆ. ಅದೇ ಕಾರಣಾಂತರಗಳಿಂದ ರಿಲೀಸ್ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಟ್
ನಾಲ್ಕು ನಾಲ್ಕು ರೆಡಿ ಇದೆ ರಿಲೀಸ್ಗೆ ಹೋಗೀಗ.
ಹಾ, ಗೊತ್ತು ಅದೇ.
ಸೊ ಈ ವರ್ಷ ಮೋಸ್ಟ್ಲಿ ಇಲ್ಲ ಸಿನಿಮಾ.
ಓಕೆ, ಅದೇ ಇದು ರಾಯಲ್ ಒಂದು ಗುಡ್ ಸ್ಟಾರ್ಟ್ ಅಂತ ಅನಿಸ್ತಾ ಇದೆಯಾ ನಿಮ್ಗೆ? ನೆಕ್ಸ್ಟ್ ಫುಲ್ ಲೈನ್ ಅಲ್ಲಿ ಇದೆ ಅಲ್ಲ ಮೂವೀಸ್ಗಳೆಲ್ಲ.
ಬರೀ ಸಿನಿಮಾಗಲ್ಲ, ಲೈಫ್ಗೆ ಒಂದು ಗುಡ್ ಸ್ಟಾರ್ಟ್ ಆಗೋ ವೈಬ್ ಇದೆ. ಅಷ್ಟ್ ಆ ಥರ ಆದ್ರೆ ಬಿ ವೆರಿ.
ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ನಮಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿನೆಲ್ಲ ಕರ್ಕೊಂಡು ಮೂವಿ ನೋಡಿ.
100% first day first show.
new ಕಮರ್ಸ್ಗಳು ಸ್ವಲ್ಪ ನಿಮ್ಗಳೆಲ್ಲ.
<laughs> New ಕಮರ್ಸಾ ನೀವು? ಸೊ ಆಲ್ರೆಡಿ ಫಸ್ಟ್ ಮೂವಿಲೇ ಸ್ಟಾರ್ ಹೀರೋ ಥರ ಎಲ್ರಿಗೂ ಗೊತ್ತಿದ್ದೀರಾ. ಆ್ಯಂಡ್ ಮೇಡಮ್ ಆಗ್ಲಿ ಆಲ್ರೆಡಿ ಮಾಡಿದಾರಲ್ಲ 7-8 ಮೂವೀಸ್ ಅದನ್ನ.
ಆದ್ರೆ ಇವ್ರು ನಮ್ಮ ಸೀನಿಯರ್.
ಹೌದು, ಸಿನಿಮಾದಲ್ಲಿ ನಿಮಗೆ
ನಾನು 7 8 ಎಲ್ಲಾಗಿದೆ, ನಂದಿನ 7 8 ಆಗಿಲ್ಲ.
ಕೌಂಟ್ ಮಾಡಿ ಅಪ್ಕಮಿಂಗು ಮಾಡಿದ್ದೀರಿ ಅಲ್ಲ.
ಇನ್ನ ರಿಲೀಸ್ ಆಗ್ಬೇಕು, ರಿಲೀಸ್ ಆಗ್ಬೇಕಾಗಿರೋದು ಸೇರಿದ್ರೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.